Hello everyone. Please subscribe to A9 News Bijapur.
ಅಳಿದುಳಿದ ಹೆಸರು ಕಾಳಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆರೆಯಲು ರೈತರು ಆಗ್ರಹಿಸಿದ್ರು. ಕೊಪ್ಪಳ ಜಿಲ್ಲಾದ್ಯಂತ 25,850 ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬಿತ್ತನೆ ಮಾಡಿದ್ದಾರೆ. ನಿರಂತರ ಮಳೆಗೆ ಹೆಸರು ಬೆಳೆ ಹೊಲದಲ್ಲಿ ನಾಶವಾದರೆ ಕೆಲವು ರೈತರು ಅಳಿದುಳಿದಿರುವ ಹೆಸರು ಕಾಳನ್ನ ಕಟಾವು ಮಾಡಿ ಒಣಗಲು ಹಾಕಿದ ಹೆಸರು ಕಾಳು ಮಳೆಗೆ ಸಿಕ್ಕು ಲಡ್ಡು ಬಡೆದು ಹೋಗಿದ್ದು, ಅಲ್ಲದೆ ಮೋಡ ಕವಿದ ವಾತಾವರಣದಿಂದ ಹೆಸರು ಕಾಳಿನ ಕಲರ್ ಡಿಮ್ ಆಗಿ ಮಾರುಕಟ್ಟೆಯಲ್ಲಿ ಹೆಸರು ಕಾಳಿಗೆ ಬೆಲೆ ಇಲ್ಲದಂತಾಗಿತ್ತು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ್ ಗ್ರಾಮ ಸೇರಿದಂತೆ ಬಹುತೇಕ ಭಾಗಗಳಲ್ಲಿ ಈ ವರ್ಷದ ಮುಂಗಾರು ಬೆಳೆಗಳು ಮಣ್ಣು ಪಾಲಾಗಿತ್ತು. ಅಳಿದುಳಿದಿರುವ ಹೆಸರು ಕಟಾವಿಗಾಗಿ 350ರಿಂದ 400 ರೂಪಾಯಿ ಕೂಲಿ ಕಾರ್ಮಿಕರಿಗೆ ಕೊಡಲು ಪುಡಿಗಾಸಿನ ಹಣವೂ ಸಹ ರೈತರ ಕಡೆ ಇಲ್ಲ. ಹೀಗಾಗಿ ರೈತರು ಸದ್ಯ ಭಾರಿ ಆರ್ಥಿಕ ಸಂಕಷ್ಟಕ್ಕೀಡಾಗಿದ್ದು, ಬೆಳೆ ನಷ್ಟದ ಪರಿಹಾರವನ್ನ ಸರ್ಕಾರ ನೀಡಬೇಕು. ಅನ್ನದಾತರಿಗೆ ಬೆಳೆ ಬೆಳೆದರೂ ಕಷ್ಟ, ಬೆಳೆ ಬೆಳೆಯದೇ ಇದ್ದರೂ ಕಷ್ಟ, ರೈತರಿಗೆ ಕೂಲಿ ಕಾರ್ಮಿಕರ ಖರ್ಚು ಹೆಚ್ಚಾಗುತ್ತದೆ ಎಂದು ಹೆಸರು ಬೆಳೆಯನ್ನ ಕಟಾವು ಮಿಷನ್ ಮೂಲಕ ಕಟಾವು ಮಾಡಿಸಿದರೂ ಕೂಡ 6 ಎಕರೆ 12,000 ರೂಪಾಯಿ ಖರ್ಚು ಮಾಡಿದ್ದಾರೆ. 6 ಎಕರೆಗೆ ಒಂದು ಚೀಲ ಹೆಸರು ಆಗಿದೆ. ಗದಗ್ ಎಪಿಎಂಸಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋದರೆ 3,000 ರೂಪಾಯಿಗೆ ಮಾರಾಟವಾಗಿದೆ. ಅಂದರೆ ಹೆಸರು ಬೆಳೆದ ರೈತರು ಹೀಗಾಗಿ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಹೌದು, ಶೀಘ್ರದಲ್ಲೇ ಸರ್ಕಾರ ಅಳಿದುಳಿದು ಹೆಸರು ಕಾಳಿಗೆ ಜಿಲ್ಲೆಯಲ್ಲಿ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಒಬ್ಬ ರೈತರಿಂದ 15ರಿಂದ 20 ಕ್ವಿಂಟಲ್ ಹೆಸರು ಕಾಳು ಖರೀದಿಸಬೇಕು. ಇದರ ಜೊತೆಗೆ ಹೆಸರು ಬೇಳೆ ಹಾಳಾಗಿರುವ ಹಿನ್ನೆಲೆ ಹೆಸರು ಹರಗಿ ಸಂಕಷ್ಟಕ್ಕೀಡಾಗಿದ್ದು, ಬೆಳೆ ನಷ್ಟವಾದ ಪರಿಹಾರವನ್ನ ಸರ್ಕಾರ ಕೊಡಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಆಗ್ರಹಿಸಿದ್ರು. ಈ ವೇಳೆ ಕೂಡಲೇ ಅಷ್ಟೋ ಇಷ್ಟೋ ಅಳಿದುಳಿದಿರುವ ಹೆಸರು ಕಾಳಿಗಾದರೂ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಜಿಲ್ಲೆಯಲ್ಲಿ ಹೆಸರು ಬೇಳೆ ನಾಶವಾಗಿದೆ ಎಂದು ರೈತರೇ ಹೇಳುತ್ತಾರೆ. ಬೆಂಬಲ ಬೆಲೆಗೆ ಹೆಸರು ಕಾಳು ಎಲ್ಲಿಯಿಂದ ತರುತ್ತಾರೆ ಎಂದು ಕೇಳುವಂತಿಲ್ಲ. ಜಿಲ್ಲೆಯಲ್ಲಿ ಅಳಿದುಳಿದಿರುವ ಹೆಸರು ಕಾಳಿಗಾದರೂ ಬೆಂಬಲ ಬೆಲೆಯ ಅವಶ್ಯಕತೆ ಇದೆ. ಕಡಿಮೆ ಇರುವ ಹೆಸರು ಕಾಳನ್ನ ದಲ್ಲಾಳಿಗಳು ಪಾಲು ಮಾಡಬೇಕಾ? ಅದಕ್ಕಾದರೂ ಜಿಲ್ಲೆಯ ರೈತರಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕೆಂದು ರೈತ ಶರಣಪ್ಪ ಕಮತರ್ ಹಾಗೂ ಜಂಬಯ್ಯ ಮುಂಗಡಮಠ್ ರವರು ತಮ್ಮ ಅಳಲನ್ನ ತೋಡಿಕೊಂಡರು. ವರದಿ ಅಂದಪ್ಪ ಕೋಳೂರ್, ಕೊಪ್ಪಳ.
ರೈತರ ಕಷ್ಟ ರೈತರಿಗೆ ಗೊತ್ತು. ಈಗ ಒಂದು ಜನಪ್ರತಿನಿಧಿಗೆ ರೈತರ ಕಷ್ಟ ಏನು ಅನ್ನೋದು ಗೊತ್ತಾಗಲ್ಲ. ಈಗ ರೈತರಿಗೆ ನಾವೆಲ್ಲದೂ ಏನೆಲ್ಲ ಸೌಲಭ್ಯ ಮಾಡಿಕೊಡ್ತೀವಿ ಅಂತ ಅನ್ನೋರು ಈ ಇಷ್ಟೆಲ್ಲ ಈ ಜಿಲ್ಲೆದಾಗ ಇವತ್ತು ಹೆಸರು ರಾಜ್ಯಾದ್ಯಂತ ಹಾಳಾಗ್ಯದ ಅಲ್ದೇನೆ ಜಿಲ್ಲೆದಾಗ ಹಾಳಾಗಕತ್ತೀವಿ. ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಇವತ್ತು ತಂಗಡಿಗೆ ಅವರು ಒಂದು ಹೊಲಕ್ಕೆ ಪರಿಶೀಲನೆ ಮಾಡಿ ಭೇಟಿ ಕೊಟ್ಟು ಪರಿಹಾರ ಕೊಡಂತ ವ್ಯವಸ್ಥೆ ಮಾಡಿಲ್ಲ, ಸ್ಥಳೀಯ ಶಾಸಕರು ಮಾಡಿಲ್ಲ. ಇನ್ನಾದ್ರೂ ಕಾಲು ಮಿಂಚಿಲ್ಲ. ನಿಮ್ಗೆ ಪರಿಹಾರ ಕೊಡಕ ಐತಿ, ಎಲ್ಲದೂ ಕೊಡಕ ಐತಿ. 5 ಎಕರೆ ಸೇರಿ ಒಂದು ಕಟೋ ಮಿಷನ್ ಹಾಕ್ಸಿದ್ರ, ಒಂದು ಕಾಳು ಹಾಕ್ಸಿದ್ನಂದ್ರ ಏನಾಗೈತಿ, ಒಂದು ಪ್ಯಾಕೆಟ್ ಆಗೈತಿ, ಬರೀ ಅರ್ಧ ಕ್ವಿಂಟಲ್ ಮೇಲೆ ಆಗ್ಬೋದು ಅಷ್ಟ. ಅಷ್ಟಾಗೈತಿ. ಮಾರ್ಕೆಟಿಗೆ ತಗೊಂಡ್ ಹೋದ್ರ 1500ರಿಂದ 2000 ರೂಪಾಯಿ ಕಿಮ್ಮತ್ ಮಾಡ್ತಾರ, ದಲ್ಲಾಳಿ ಪಾಲಾಕತಿ. ಕಡೆಗೆ ಅವದುಳ್ದ ಮಾಲಿಗ್ಯಾರ ಒಂದು ಖರೀದಿ ಕೇಂದ್ರ ತೆರಿಬೇಕು. ಒಬ್ಬ ರೈತರಿಗೆ 15ರಿಂದ 20 ಕ್ವಿಂಟಲ್ 25 ಕ್ವಿಂಟಲ್ ಒಂದು ಹೆಸರು ತಗೊಂಡು ಅದು 10,000 ರೂಪಾಯಿದಂತ ಖರೀದಿ ಕೇಂದ್ರ ಶೀಘ್ರದಲ್ಲಿ ಪ್ರಾರಂಭ ಮಾಡಿದ್ರ ರೈತ ಬದುಕ್ತಾನ. ಅದನ್ನು ನೀವು ದೌಡ್ ತರಿಲಿಲ್ಲ, ಅಷ್ಟು ಮಾಲು ಎಲ್ಲ ಹೋದ್ಮೇಲೆ ನೀವು ಖರೀದಿ ಕೇಂದ್ರ ತೆರೆದ್ರ ಅದು ಯಾರಿಗೆ ಲಾಭ ಆಗತ್ತಂದ್ರ ಒಂದು ದಲ್ಲಾಳಿಗಳಿಗೆ ಲಾಭ ಆಗತ್ತ. ಇಟ್ಕೊಂಡು ಯಾವ್ದೋ ದಾಖಲೆ ಕೊಟ್ಟು ಅವರು ಏನು ಖರೀದಿ ಮಾಡಿ ಇಟ್ಕೊಂಡಿದ್ದು ಸ್ಟಾಕ್ ಮಾಡಿದ ಮಾಲ್ ಅವ್ರು ತಂದು ಖರೀದಿ ಕೇಂದ್ರಕ್ಕೆ ಹಾಕೊಂಡು ಅವ್ರು ಬೆಳಿತಾರ ಹೊರತಾಗಿ ರೈತರಂತೂ ಬೆಳೆಯಲ್ಲ, ರೈತರು ಹಾಳಾಕಾರ. ಇದ್ರಾಗ ಶೀಘ್ರದ ರೈತರು ಉಳಿಸ್ಬೇಕಂದ್ರ 4 ದಿನದಾಗ ನೀವು ಏನಾರು ಒಂದು ಖರೀದಿ ಕೇಂದ್ರ ತೆರೆದು ಈ ಹೌದು ಕಾಳಿಗಾರ ಒಂದು ಬೆಂಬಲ ಬೆಲೆನ ಘೋಷಣೆ ಮಾಡ್ಬೇಕು. ನೀವು ಅನ್ಕೋಬಹುದು ಇವತ್ತು ಇಷ್ಟೆಲ್ಲ ಹಾಳಾಗೈತೆ ಅಂತ ರೈತರ ಹೇಳ್ತಾರ, ಇವತ್ತು ಖರೀದಿ ಕೇಂದ್ರ ತೆರಿತಾರ, ಮಾಲ್ ಎಲ್ಲಿಂದ ತರ್ತಾರ ಅಂತ ಅನ್ಬೋದು. ಇಲ್ಲೇ ಐತಿ ನಿಮ್ ಮುಂದ 5 ಎಕರೆ ಇದನ್ನ ಹಾಕಿದ್ರೆ ಒಂದು ಅರ್ಧ ಪ್ಯಾಕೆಟ್ ಆಗೈತಿ. ಅರ್ಧ ಪ್ಯಾಕೆಟ್ ಇದೇ ರೀತಿ ಎಲ್ಲಾ ರೈತರು ಕಲ್ತ್ರ ಅದು ಸೇರಿದ್ರೆ ಅದನ್ನೇ ಕಾರ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ರೈತರು ಬದುಕಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಬೆಳೆ ಇಲ್ಲ, ಯಾವಾಗಲೂ ರೈತ ಕೇಳೋದೇನು ಅಳದು ಮಾಲೀಕ ಖರೀದಿ ಕೇಂದ್ರ ಅಂತ ನೀವು ಕಾಯಂ ಕಡ್ಡಾಯವಾಗಿ ನೀವು ಖರೀದಿ ಕೇಂದ್ರ ಯಾವಾಗ ಜೋಳ ಇರ್ಬೋದು, ಕಡ್ಲೆ ಇರ್ಬೋದು, ಗೋಧಿ ಇರ್ಬೋದು, ಹೆಸರು, ತೊಗರಿ ಎಲ್ಲವಕ್ಕೂ ಮುಂದಿನ ದಿನಮಾನದಲ್ಲಿ ತೆರಿಬೇಕಾಗತ್ತ. ಈ ಸದ್ಯ ಏನು ಬಂದೈತಿ, ಹೆಸರು ಬಂದೈತಿ, ಹೆಸರಿಗೆ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡೋಕೆ ರೈತರ ಹೆಸರು ಖರೀದಿ ಮಾಡ್ಕೋಬೇಕು ಅಂದ್ರೆ ನೀವು ರೈತರು ಬದುಕ್ತಾರ. ಏನಾಗೈತಿ ಈಗ ನೋಡ್ರಿ, ಈಗ ಆಳಿಂದ ಹಚ್ಚಿದ್ರೆ ಒಂದ್ ಎಕರೆಕ ಆಳ್ ಕಟಾವ್ ಮಾಡಿದ್ರೆ ಒಂದ್ ಎಕರೆಗೆ 25 ಆಳು, 400 ರೂಪಾಯಿಕ್ ಒಂದ್ ಆಳು, 400 ರೂಪಾಯಿಕ್ ಒಂದ್ ಆಳು ಆದ್ರೂ ಅದಕ್ಕೂ ಅದ್ರ ಲಾಸ್ ಐತಿ. ಅದಕ್ಕೂ ಅದ್ರನ್ನು ಭಾಳ ಅಂದ್ರೆ ಏನಪ್ಪಾ ಅಂದ್ರೆ ಮಾರ್ಕೆಟ್ನೊಳಗ ಅದು 3,500ರಿಂದ 4,000 ಅಷ್ಟೇ ಅದಕ್ಕೆ ಸಿಗೋದು, 500 ಅಥವಾ 600 ಅಷ್ಟೇ ಸಿಗೋದು. ಅದು ಆದ್ರೂ ಲಕ್ಷಣಿ, ಇದಾದ್ರೂ ಲಕ್ಷಣ, ಎರಡು ಕಡೆ ಲಕ್ಷಣ ರೈತ. ಎರಡು ಕಡೆ ರೈತರನ್ನ ಉಳಿಸ್ಬೇಕಂದ್ರ ಅದೊಂದು ಖರೀದಿ ಕೇಂದ್ರ ಶೀಘ್ರದಲ್ಲಿ 4 ದಿನದಾಗ ಖರೀದಿ ಕೇಂದ್ರ ತೆರೆದು ರೈತರಿಗೆ ಅನುಕೂಲ ಮಾಡ್ಬೇಕಂದು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್ ನಾನು ಮನವಿ ಮಾಡ್ಕೊಂತೀನಿ.
5 ಎಕರೆ ಬೆಳೆ ಕಟಾವ್ ಮಾಡ್ಸಿದ್ವಿ, ಒಂದ್ ಪ್ಯಾಕೆಟ್ ಆಗಿದೆ.
ಹಸಿರಿನ ಬೆಳೆ.
ಆಮೇಲೆ 5 ಎಕರೆಗೆ ಒಂದ್ ಎಕರೆಗೆ ಅಂದ್ರೆ 2000 ರೂಪಾಯಿ ಬಾಡಿಗೆ ಕಟಾವ್ ಮಾಡಕ. 5 ಎಕರೆಗೆ ಅಂದ್ರೆ ಎಷ್ಟಾಯ್ತು? 10,000 ಆಯ್ತು. 10,000 ಆಯ್ತ್ರೆ ಒಂದ್ ಪ್ಯಾಕೆಟ್ ಆಗಿದೆ. ಒಂದ್ ಪ್ಯಾಕೆಟ್ ಹೋದ್ ಸರಿ 5 ಎಕರೆಗೆ 10 ಪ್ಯಾಕೆಟ್ ಆಗಿದ್ವು. ಈ ಸರಿ ಮಳಿ ಬಂದು ವಿಕೋಪ ಹೋಗಿ ಪರಿಸ್ಥಿತಿ ಇದಾಗಿದೆ. ಈ ಒಂದ್ ಪ್ಯಾಕೆಟ್ ಆಗಿತ್ತಲ್ಲ, ಆ ಒಂದ್ ಪ್ಯಾಕೆಟ್ ಮಾರಿದ್ರು ಕೂಡ ಮಿಷನ್ ಬಾಡಿಗೆ ಕೊಡಕ್ ಆಗ್ತಾ ಇಲ್ಲ. ಈಗ ಅದ ಒಂದ್ ಪ್ಯಾಕೆಟ್ ಮಾರ್ಕೆಟಿಗೆ ತಗೊಂಡು ಹೋದ್ರೆ ಆ ಒಂದ್ ಪ್ಯಾಕೆಟ್ 50 ಕೆಜಿ ಆಗುತ್ತೆ. 50 ಕೆಜಿಗೆ ಏನು 4,000 ಬರಂಗಿಲ್ಲ, 4,000 ಬರಂಗಿಲ್ಲ. ಮುಂದ್ ಪರಿಸ್ಥಿತಿ ನಾವ್ ಏನ್ ಮಾಡೋದು ಅನ್ನೋದು ಗೊತ್ತಾಗಲ್ಲ. ಈಗ ಮತ್ತೆ ಒಳ್ಳೆ ಅಂದ್ರೆ ಅದರಿಂದ ದುಡ್ಡಿಲ್ಲ. ಆಮೇಲೆ ಈ ರೀತಿ ಆದ್ರೆ ಸರ್ಕಾರ ಕೂಡ ನಮ್ಗೆ ಬರ ಪರಿಹಾರ ಹೋರಾಟ ಮಾಡ್ತೇವೆ. ನಮ್ ಸಮಸ್ಯೆ ಏನಿಲ್ಲ. ಈಗ 5 ಎಕರೆ ಹೊಲ ಏನು ಕಟಾವ್ ಮಾಡ್ಸಿದ್ವಲ್ಲ, 10,000 ರೂಪಾಯಿ ಬಾಡಿಗೆ ಕೊಡ್ಬೇಕು, 50 ಕೆಜಿ ಆಗಿದೆ. ಈಗ ಅದು ಮುಂದೆ 50 ಕೆಜಿ ಮಾರಕ್ ಹೋದ್ರ ಇದನ್ನು ಏನಂದ್ರೆ ಆ ಅಮೌಂಟ್ನು ಬರಂಗಿಲ್ಲ. ಈಗ ಮುಂದೆ ಏನ್ ಮಾಡೋದು ಅನ್ನೋದು ಗೊತ್ತಾಗ್ತಿಲ್ಲ ನಮ್ಗೆ. ಒಟ್ಟು ಬರ ಪರಿಹಾರ ಒಂದ್ ಹಾಕಿದ್ರೆ ಮುಂದೆ ಬಿತ್ತನೆ ಮಾಡಕ್ ಒಂದಿಷ್ಟು ಅನುಕೂಲ ಆಗ್ತೈತಿ. ಎಲ್ಲಾ ರೈತರಿಗೆ ಅನುಕೂಲ ಆಗ್ತೈತಿ, ನಮಗೂ ಅನುಕೂಲ ಆಗ್ತೈತಿ, ಎಲ್ಲಾ ರೈತರಿಗೆ ಅನುಕೂಲ ಆಗ್ತೈತಿ.
ಮಾಡೋ ನಾವು ರೈತರು ಹ್ಯಾಗ ಬದುಕೋಣ ಇದ್ರಂತಾಗ ಆದ್ರ? ಅಲ್ಲ, ಇದ್ರಂತಾಗ ದಾರಿ ಇಲ್ಲಕ ಇದ್ರಂತಾಗ ಕೊಳತು ಹೋದ್ರ ರೈತರು ಏನ್ ತಿನ್ಬೇಕು ನಾವು? ಏನ್ ಮಾಡಕ್ ಬರ್ತೈತಿ ಇದು? ಉಣ್ಣಕ್ ಬರ್ತೈತೆ, ತಿನ್ನಕ್ ಬರ್ತೈತೆ?
ಈ ರೀತಿ
2 ರೂಪಾಯಿ ಬರ್ತಾವ ಇದಕ್ಕ? ಹೊಲ ಆಗೈತಿ ನೋಡ್ರಿ.
ಎಷ್ಟು?
6 ಎಕರೆ ಹೊಲ.
ಇದು ಹೇಗಾಗೈತನ?
ಹಾ.
ಪರಿಹಾರನು ಕೊಟ್ಟಿಲ್ಲ, ಏನಿಲ್ಲ.
ಏನಿಲ್ಲ.
6 ಎಕರೆಕ ಒಂದ್ ಪ್ಯಾಕೆಟ್ ಆಗ್ಯಾವು. ಎಲ್ಲಾ ಬೆಳೆ ಲಾಸ್, ಮಳೆ ಆಗಿ ಎಲ್ಲಾ ಬೆಳೆ ಲಾಸ್ ಆಗ್ಯಾವು. ಇದರಿಂದ ರೈತರು ತುಂಬಾ ಸಂಕಷ್ಟ ಆಗ್ಯಾರ. ಅವ್ರದ್ದು ಏನ ಇರ್ಲಿ ಪರಿಹಾರ ಕೊಡ್ಬೇಕು. ಆಮೇಲೆ ಈ ಇರುವಂತ ಮಾಲು ನಮ್ಮ ಈ ಏನ್ ಐತಲ್ಲ, ಎಕರೆಗೆ ಒಂದ್ ಪ್ಯಾಕೆಟ್ ಬಂದಿದ್ದು ಎಲ್ಲಾ ರೈತರು ಈಗ ಇಲ್ಲಿ ಮುನ್ನೂರು ಅಂತ ಇದೆ, ಅಲ್ಲಿ ಬಾಜು ಕೇಂದ್ರ ತೆರಿಬೇಕು. ಆಮೇಲೆ ಖರೀದಿ ಕೇಂದ್ರ ತೆರೆದು.